ಯಾವನ ಚಪ್ಪ ನನ್ ಮಗ ನೋಡಿ, king pin 69 ಅಂತೆ. ನೀವು ವರ್ಜಿನ್ನ ಇಲ್ಲ ಅಂದ್ರೆ ಇಸ್ ಗಾಂಡು ನನ್ ಮಗನಿಗೆ. ನೀನ್ ವರ್ಜಿನ್ನ, ನೀನ್ ವರ್ಜಿನ್ನ ಇಲ್ಲ ಅಂದ್ರೆ ರೇಟ್ ಎಷ್ಟು? ಲವ್ ಹೆಂಗ್ ಮಾಡೋದು?
ಫ್ರೆಂಡ್ಸ್, ಅಕ್ಕಿ ಸೋನುಗೌಡ ಏನಂತಾಳ, ಲವ್ ಹೆಂಗ್ ಮಾಡೋದು ಅಂತ ಕೇಳ್ತಾಳಲ್ಲ. ಉಪೇಂದ್ರ ಸರ್ ಅವ್ರು ಹೆಂಗ್ ಮಾಡಿದ್ರು?
ಈಗ ಹಾಕೊಂಡಿದ್ದೀನಿ ನೋಡು, ಶಿವಾಜಿನವರಲ್ಲಿ ಇದು 250 ರುಪೀಸ್.
ನನ್ನೇನಂತ ತಿಳ್ಕೊಂಡಿದ್ಯಾ ನೀನು? ಆ? ಈ ವ್ಯವಹಾರ ಗೊತ್ತಿಲ್ದ್ರ ಬುದ್ಧು ಅನ್ಕೊಂಡಿದ್ಯಾ?
36 ಅನ್ಸುತ್ತೆ. No, I need 34.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ನೋ, ಟ್ರೈ ಎಲ್ಲ ಬೇಡ.
ದೊಡ್ಡ ಸೈಜ್ ತಗೊಂಡು ಏನ್ ಮಾಡೋದು? ಅಸಹ್ಯ ಕಾಣುತ್ತೆ.
<laughs>